ಯವ್ವ ಲಕ್ಷ್ಮಿ, ಒಳಗಿದೆಯೇನವ್ವ?
ಹ್ಞೂ ಅಕ್ಕ, ಇದ್ದೀನಿ, ಒಳಗೆ ಬರ್ರಿ ಅಕ್ಕ.
ಚೆನ್ನಾಗಿದೆಯಾ ಲಕ್ಷ್ಮಿ? ಯಾವಾಗ ಬಂದೆ ಊರಿಂದ?
ನಾನು ಬಂದು ಒಂದು ವಾರ ಆಯಿತು ಅಕ್ಕ. ನೀವು ಚೆನ್ನಾಗಿದ್ದೀರಾ? ಹೆಂಗಿದ್ದಾಳೆ ನಿಮ್ಮ ಮಗಳು?
ಏನವ್ವ, ಅವಳು ಚೆನ್ನಾಗಿದ್ದಾಳೆ, ಓದ್ತಾ ಇದ್ದಾಳವ್ವ.
ಏನು ನೋಡ್ತಿದ್ದಾಳಕ್ಕ ನಿಮ್ಮ ಮಗಳು?
ಎಂಥದ್ದು ಸೆಕೆಂಡ್ PUCನೋ ಫಸ್ಟ್ PUCನೋ ಅದೇನೋ ಓದ್ತಿದ್ದಾಳೆ ಕಣವ್ವ, ನನಗಷ್ಟು ಗೊತ್ತಿಲ್ಲ. ನಾನೇನು ಓದಿದ್ದೀನ ಬರ್ತಿದ್ದೀನೇನವ್ವ, ಅವಳಾದ್ರೂ ಓದಲಿ ಅಂತ ಚೆನ್ನಾಗಿ ಓದಿಸ್ತಿದ್ದೀವಿ.
ಹ್ಞೂ ಅಕ್ಕ, ಚೆನ್ನಾಗಿ ಓದಿಸ್ರಿ. ನಾವಂತೂ ಓದಲಿಲ್ಲ, ಅವರಾದ್ರೂ ಚೆನ್ನಾಗಿ ಓದಲಿ, ಒಂದು ಕೆಲಸ ತಗೊಂಡ್ಲಿ.
ಸಂಜೆ ತನಕ ಒಬ್ಬಳೇ ಇರ್ತೀನವ್ವ, ಅಡ್ಡಾಡ್ಕೊಂಬಾರವ್ವ ಮನೆ ತವ.
ಸರಿ ಅಕ್ಕ, ಸಂಜೆ ಬರ್ತೀನಿ ಅಡ್ಡಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು. ಈಗ ಅವ್ವ ಬರೋ ತನಕ ಇದ್ದು ಬರ್ತೀನಿ ತಾಳಕ್ಕ, ನಾಳೆ ಎಲ್ಲ ನಾಡ್ದು.
ನಾನಿನ್ನು ಹೊರಡ್ತೀನಿ ಕಣವ್ವ, ಮತ್ತು ಅವಳು ಸ್ಕೂಲಿಂದ ಬಂದರೆ ಏನಾದ್ರು ತಿನ್ನಕ್ಕೆ ಬೇಕು ಅಂತಾಳೆ. ಹೊತ್ತಾಯ್ತು, ಇನ್ನೂ 4:30 ಆಯ್ತಲೆಯ, ಹೊರಡ್ತೀನಿ. ಅವಳು ಬಂದರೆ ಮತ್ತೆ ಕಿರ್ಚಾಡ್ತಾಳೆ ಏನೂ ಇಲ್ಲ ಅಂದರೆ.
ಸರಿ ಕಣಕ್ಕ, ಹೋಗ್ಬಿಟ್ಪ. ನಾನು ಈಗ 4:30 ಆತಲೆಯ, ನಾನು ಒಂಚೂರು ಅಂಗ್ಳ ಕಸ ಹಿಂಗಂದು ಬಾಕ್ಲಿ ನೀರು ಹಾಕಿ ಅಷ್ಟೊತ್ತಿಗೆ ಅವು ಬರ್ತಾಳೆನಾ ಒಂಚೂರು ನೋಡ್ತಿರ್ತೀನಿ ತಾಳಕ್ಕ.
ಹ್ಞೂ ಕಣವ್ವ ಲಕ್ಷ್ಮಿ, ಮನೆ ತನಕ ಜೋಪಾನ, ಒಬ್ಬಳೇ ಇರ್ತೀಯ ಬೇರೆ, ಸಂಜೆ ಆಯ್ತು. ನಿಮ್ಮ ಅವ್ವ ಯಾಕೋ ಬರಬೇಕಿತ್ತು, ಇಷ್ಟೊತ್ತಿಗೆ ಬಂದಿಲ್ಲ ಕಣವ್ವ. ಒಂಚೂರು ಹುಷಾರಾಗಿರು ಆಯಿತಾ?
ಅವ್ವ ಇಷ್ಟೊತ್ತಿಗೆ ಬರಬೇಕಿತ್ತಲ್ಲ, ಯಾಕೋ ಬಂದಿಲ್ಲಲ್ಲ. ಅವ್ವ ಬರೋಷ್ಟೊತ್ತಿಗೆ ಹಿಂಗೆ ಒಂಚೂರು ಅಡ್ಡಾಡ್ಕೊಂಡು ಹೋಗಿ ಬಂದುಬಿಡೋಣ.
ಅಲ್ಲಿ ಹೋಗ್ತಿರೋದು ನಮ್ಮ ಸವಿತಕ್ಕಂಗೆ ಮಗಳದು ಅಲ್ವಾ? ಯಾಕೆ ಬಂದಿದ್ದಾಳೆ ಇಷ್ಟೊತ್ತಿನದ ಇಲ್ಲಿ? ತಡಿ ಇರು, ಕೂಗೋಣ. ಲಕ್ಷ್ಮಿ, ಲಕ್ಷ್ಮಿ.
ನನ್ನ ಯಾರಪ್ಪ ಇಷ್ಟೊತ್ತಿನಾಗ ಇಲ್ಲಿ ಕೂಗ್ತಿರೋದು? ಸರಿ, ಹಿಂದೆ ತಿರುಗಿ ನೋಡ್ತೀನಿ ಯಾರು ಅಂತ. ಓ ಫರೀದಕ್ಕ, ಏನಕ್ಕ ನೀವಿಲ್ಲಿ?
ನಮ್ದು ಗರ್ಮೆ ಬಾತ್ರೂಮ್ಗೆ ಇಲ್ಲ, ಅದಕ್ಕೆ ನಾವು ಈ ಕಡೆಗೆ ಬಂದಿರೋದು. ನೀವೇನಕ್ಕೆ ಇಷ್ಟೊತ್ತಿನಲ್ಲಿ ಈ ಕಡೆಗೆ ಬಂದಿರೋದು?
ನಾನು ಅಕ್ಕ ಸುಮ್ಮನೆ ಬೇಜಾರಾಗ್ತಿತ್ತು ಅಂತ ಹಂಗೆ ಅಡ್ಡಾಡ್ಕೊ ಬಂದೆ, ಅಷ್ಟರಲ್ಲಿ ನೀವು ಕೂಗಿದ್ರಿ ಅಷ್ಟೇ ಅಕ್ಕ.
ಹೌದಾ? ಬೇಜಾರಾದ್ರೆ ನಿಮ್ದಕ್ಕೆ ಇಲ್ಲಿಗೆಲ್ಲ ಬರಬಾರ್ದು, ಯಾಕೆಂದ್ರೆ ಇಲ್ಲಿ ಶೈತಾನ್ ಹೇ ಶೈತಾನ್.
ಏನಕ್ಕ ದೆವ್ವ ಗಿವ್ವ ಅಂತಿದ್ದೀರಾ? ಇಷ್ಟೊತ್ತಿನಾಗ ದೆವ್ವ ಎಲ್ಲಿ ಬರುತ್ತಕ್ಕ?
ನಿಮ್ದಕ್ಕೆ ಗೊತ್ತಿಲ್ಲ ಲಕ್ಷ್ಮಿ, ಈ ಊರಲ್ಲಿ ಲಾಸ್ಟ್ ಬೀದಿಗೆ ಬುಡ್ಡಾಯಿನ ಉನೇ ಮರ್ಗಯ, ಅವನು ಸತ್ತೋಗ್ಬಿಟ್ಟ. ಅವನು ಸತ್ತೋಗಿ ಇಲ್ಲಿ ಎಲ್ರೂ ಕಾಡ್ತಿದ್ದಾನೆ. ತುಮಕೋ ಮಾಲೂಮ್ ನಹೀ?
ಲಾಸ್ಟ್ ಬೀದಿಲಿ ಯಾರ ಮನೆಯವ್ರಕ್ಕ?
ಉಸ್ घर में क्या माँ बोलती, ವೀರಪ್ಪಣ್ಣ, ವೀರಪ್ಪಣ್ಣ ಅವನೇ ಸತ್ತೋಗ್ಬಿಟ್ರು. ಅದಕ್ಕೆ ಅವತ್ತಿಂದ ಇಲ್ಲಿ ಯಾರು ಓಡಾಡಲ್ಲ. ಅದೇ ನಾವೇನ್ ಮಾಡೋದು, ನಮ್ಮನೆಗೆ ಬಾತ್ರೂಮ್ಗೆ ಇಲ್ಲ, ಅಮ್ಮ ಹಾತಿ.
ಹೌದಾ ಅಕ್ಕ, ನನಗೆ ಈ ವಿಚಾರನೇ ಗೊತ್ತಿರಲಿಲ್ಲ ಅಕ್ಕ. ಇನ್ನೊಂದ್ಸಲಿ ಬರಲ್ಲ ಬಿಡಿ ಅಕ್ಕ ಇಷ್ಟೊತ್ತಿನಲ್ಲಿ.
ತು ಕ್ಯಾಮ ಕ್ಯಾ ಬೋಲ್ತಿ, ನೀವೇನು ಹೇಳ್ತೀರಾ ಅಂದ್ರೆ ಇನ್ನೊಂದ್ಸಲಿ ಬರೋಕ್ಕೆ ಇಲ್ಲ ಅಂತೆ. ಈಗ ಬನ್ನಿ ಹೋಗೋಣ, ಟೈಮ್ಗೆ ಆಗಿದೆ. ನಿಮ್ಮ ಅಮ್ಮಿ ನಿಮ್ಮ ತಾಯಿಗ್ದು ಗೊತ್ತಾದ್ರೆ ಎಲ್ರಿಗೂ ಚೆನ್ನಾಗೇ ಬೈತಾರೆ. ಬನ್ನಿ ಹೋಗೋಣ.
ಸರಿ ಅಕ್ಕ, ಆಯಿತು, ಈಗ ಮನೆ ಕಡೆ ದಾರಿ ಹಿಡಿಯೋಣ.
ಅಲ್ಲ ಲಕ್ಷ್ಮಿ, ನೀನು ಬಂದು ಒಂದು ವಾರಕ್ಕೆ ಆಗಿಲ್ಲ.
ಹ್ಞೂ ಅಕ್ಕ, ಒಂದು ವಾರ ಆಯಿತು.
ಮತ್ತೆ ಹೊರಗೆ ಕಾಣೋದೇ ಇಲ್ಲ ನೀವು.
ನಾನು ಜಾಸ್ತಿ ಎಲ್ಲೂ ಹೊರಗೆ ಬರಲ್ಲ ಅಕ್ಕ, ಹಂಗಾಗಿ ಕಾಣಲ್ಲ. ಸರಿ, ಟೈಮ್ ಆಯ್ತು, ಬೇಗ ಬೇಗ ಕಾಲಕ್ಕ ಬರ್ರಿ, ಹೋಗೋಣ ಅಕ್ಕ. ಸರಿ ಅಕ್ಕ, ಆಯಿತು ಹೋಗೋಣ.
ನಮ್ಮ ಮರ್ದಕ್ಕೆ ಗೊತ್ತಾತು ಅಂದ್ರೆ ಚೆನ್ನಾಗೆ ಬೈತಾರೆ. ಬನ್ನಿ ಹೋಗೋಣ ಈಗ.
ಅಲ್ಲಿ ಬರ್ತಿರೋದು ಫರೀದಾ ಮತ್ತು ಲಕ್ಷ್ಮಿ ಅಲ್ವಾ? ಇವ್ರು ಯಾಕೆ ಇಷ್ಟೊತ್ತಿನಲ್ಲಿ ಹೋಗ್ತಿದ್ದಾರೆ? ಇರು ಕರಿಯೋಣ. ಫರೀದಾ, ಫರೀದಾ, ಲಕ್ಷ್ಮಿ, ಲಕ್ಷ್ಮಿ.
ಯಾರಪ್ಪ ನಮ್ದಕ್ಕೆ ಕರಿತಿರೋದು ಈಗ? ಲಕ್ಷ್ಮಿ, ಯಾರೋ ಕರಿತಿದ್ದಾರೆ, ನಿಮ್ದಕ್ಕೆ ಕೇಳಿಸ್ತಾ ಇದೆಯಾ?
ಹ್ಞೂ ಫರೀದಕ್ಕ, ನನಗೂ ಕೇಳಿಸ್ತಿದೆ. ಯಾರು ಕರಿತಿದ್ರಪ್ಪ? ಹಿಂದೆ ತಿರುಗಿ ನೋಡೋಣ ಇರು.
ಓ ಲತಾಕ್ಕೆ ಅಕ್ಕ, ಏನು ನಿಮ್ದು ಇಲ್ಲಿ ನಮ್ಮನ್ನ ಕೂಗಿದ್ದು?
ಓ ಲತಕ್ಕ, ಏನಕ್ಕ ಚೆನ್ನಾಗಿದೆಯಾ? ಹ್ಞೂ ನವಲಕ್ಷ್ಮಿ, ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ? ಏನು ಫರೀದನ್ ಜೊತೆಗೆಲ್ಲ ಹೋಗ್ಬಿಟ್ಟಿದೀಯಾ? ಹಂಗೇನಿಲ್ಲಕ್ಕ, ನಾನು ಹೊಲದ ಕಡೆಗೆ ಹೋಗಿದ್ದೆ, ಅಲ್ಲೇ ಫರೀದಕ್ಕನೂ ಸಿಕ್ಕಿದ್ಲು, ಹಂಗಾಗಿ ಜೊತೆ ಕರ್ಕೊಬಂದು ಇಬ್ಬರು ಸೇರಿ ಒಟ್ಟಿಗೆ ಬಂದ್ವಿ.
ಕ್ಯಾ ಲತಕ್ಕ, ಟೀ ಆಯ್ತಾ ನಿಮ್ದಕ್ಕೆ?
ಹೂನೇ ಫರೀದಾ, ಟೀ ಆಯಿತು. ನಿನ್ನ ಕನ್ನಡ ಕೇಳಿ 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 ನಾನು ನಗ್ಬೇಕೋ ಅಳ್ಬೇಕೋ ಒಂದು ಗೊತ್ತಾಗಲ್ಲ ಕಣೆ.
ಲತಕ್ಕ, ಒಂದು ನಕ್ಬಿಡು, ಇಲ್ಲ ಹತ್ಬಿಡು. ಯಾಕೆ ನಿಮ್ದಕ್ಕೆ ಬೇಜಾರಿಕೆ ಮಾಡ್ಕೊಂಡಿದ್ದು? ನಾನು ಸುಮ್ಮನೆ ಅದಕ್ಕೆ ಹೇಳಿದ್ದು. ನಕ್ಕಿ ನೋಡೋಣ, ಹೆಂಗ್ ನಗ್ತೀರಾ?
<laughs> ಅಲ್ಲ ಕಣೆ, ಹಿಂಗು ಅಂತೆ ಹಂಗು ಅಂತೆ, ನಾನು ಇನ್ನೇನು ಮಾಡ್ಲವ ನಿನಗೆ ಹೇಳು ನೋಡೋಣ.
ಸರಿ ಲತಕ್ಕ, ನಮಗೂ ಟೈಮ್ ಆಯ್ತು, ಈಕೆಗೂ ಟೈಮ್ ಆಯ್ತು, ಈಕೆಗೂ ಇವ್ರ ಮನೆಗೂ ಬಿಟ್ಟು ಹೋಗ್ತೇನೆ. ಇಲ್ಲಾಂದ್ರೆ ನಮ್ಮ ಗಂಡ ನಮಗೆ ಒಡೆದು ಬಿಡ್ತಾರೆ ನೋಡಿ ಮತ್ತೆ.
ಸರಿ ಫರೀದಾ, ಹೋಗ್ತೀರಾ? ಹುಷಾರಾಗಿ ಹೋಗ್ರಿ ಆಯಿತಾ? ಹೌದು ಲತಕ್ಕ, ಟೈಮ್ ಆಗಿದೆ, ಹೊರಡಬೇಕು. ಅಮ್ಮ ಬಂದಿರ್ತಾನೆ ಇಷ್ಟೊತ್ತಿಗೆ, ಮನೇಲಿ ಹೋಗಿ ನೋಡಬೇಕು, ಇಲ್ಲಾಂದ್ರೆ ಬೈತಾರೆ ಅಮ್ಮ ಮನೇಲಿ.
ಲಕ್ಷ್ಮಿ, ಜಲ್ದಿ ಜಲ್ದಿ ಆವಮ್ಮ.
ಸರಿ ಅಕ್ಕ, ನಾನು ಇನ್ನು ಹೊರಡ್ತೀನಿ. ಫರೀದಕ್ಕನು ಮುಂದೆ ಮುಂದೆ ಹೋಗ್ತಿದ್ದಾಳೆ, ಇನ್ನು ನಾನು ಹೊರಡ್ತೀನಿ. ಫರೀದಕ್ಕ, ನಾನು ಬರ್ತಿದ್ದೀನಿ ತಡಿ, ಹೋಗೋಣ. ಈ ಹುಡುಗಿ ಎಲ್ಲೋದ್ಲು? ಟೈಮ್ ನೋಡಿದ್ರೆ 6:30 ಆಗಿತ್ತೆ, ಅಂಗ್ಳ ಕಸ ಎಲ್ಲ ಹೊಡೆದಿತ್ತೆ. ಈ ಹುಡುಗಿ ಎಲ್ಲೋದ್ಲಪ್ಪ? ಹೊರಗೂ ಇಲ್ಲ, ಅಡುಗೆ ಮನೇಲೂ ಇಲ್ಲ, ಒಳಗೂ ಇಲ್ಲ, ಎಲ್ಲೋತಿ ಹುಡುಗಿ? ಲಕ್ಷ್ಮಿ, ಅವ ಲಕ್ಷ್ಮಿ. ಅಯ್ಯಯ್ಯೋ, ಅಮ್ಮ ಬೇರೆ ಬಂದ್ಬಿಟ್ಟಿದ್ದಾಳೆ ಅಕ್ಕ. ಫರೀದಕ್ಕ,
ನಾನು ನಿಮ್ದು ಕೇಳಲಿಲ್ಲ, ನಿಮ್ಮ ಅಮ್ಮದಕ್ಕೆ ಬಂದರೆ ಬೈತಾರೆ ಅಂತ. ಈಗ ಹೋಗಿ ಒಳಗೆ, ನಾನು ಹೋಗ್ತೀನಿ ಮನೆಗೆ.
ಅಮ್ಮ ಅಮ್ಮ ಅಮ್ಮ, ಇಲ್ಲೇ ಇದ್ದೀನಿ, ಬಾರಮ್ಮ ಒಳಗೆ. ಕೆಲಸದಿಂದ ಬಂದು ಎಷ್ಟೊತ್ತಾತಮ್ಮ? ನಾನು ಬಂದೇ ಭಾಳ ಹೊತ್ತಾತು ಲಕ್ಷ್ಮಿ, ನಿನ್ನ ಕೂಗಿ ಕೂಗಿ ಸಾಕಾಗೋತು, ಅದಕ್ಕೆ ಕಾಯ್ತಾ ಇದ್ದೆ ಬರಲಿ ಅಂತ. ಟೀ ತರಲಾ? ಹ್ಞೂ ಲಕ್ಷ್ಮಿ, ಒಂದು ಲೋಟ ಟೀ ತರೋಗು, ನನಗೂ ಯಾಕೋ ತುಂಬ ತಲೆ ನೋಯ್ತೈತೆ. ನಿಮ್ಮಪ್ಪ ಬಂದಮೇಲೆ ಹೊಟ್ಟೆಗೆ ಕುತ್ಕೊಂಡು ಊಟ ಮಾಡೋಣ. ಸರಿ ಆಯ್ತಿರು, ತರ್ತೀನಿ ಹೋಗಿ. ಹಾಲೆಲ್ಲಿಟ್ಟೆ ನಾನು? ಓ, ಮೇಲಿಟ್ಟಿದ್ದೀನಲ್ಲ ಚಲ್ಕಲ್ ಮೇಲೆ, ಹತ್ತಿ ತಕೋಣ ಸುಮ್ಮನೆ. ಸದ್ಯ ಹಾಲು ಸಿಕ್ತು. ಪಾತ್ರೆ ತಗೊಂಡು ಕಾಫಿ ಮಾಡಿ ಅಮ್ಮಂಗೆ ಬಿಸಿ ಬಿಸಿ ಕಾಫಿ ಕೊಡೋದೆ. ಅಮ್ಮಂಗೆ ತಲೆನೋವೆಲ್ಲ ಕಿತ್ಕೊಂಡು ಹೋಗ್ಬೇಕು. ಸ್ವಲ್ಪ ಸಮಯದ ನಂತರ. ಲಕ್ಷ್ಮಿ, ಕಾಫಿ ಆತೇನವ? ಹ್ಞೂನಮ್ಮ, ತರ್ತಾ ಇದ್ದೀನಿ, ಇರು ಬಂದೆ. ತಾಳಮ್ಮ, ಕಾಫಿ ಬಿಸಿ ಬಿಸಿ ಐತೆ. ಅಲ್ಲಿಡು ಲಕ್ಷ್ಮಿ, ಕುಡಿತೀನಿ. ಕಾಫಿ ಅಂತೂ ಭಾಳ ಚೆನ್ನಾಗೈತೆ ಲಕ್ಷ್ಮಿ. ಸುಮ್ಮನಿರಮ್ಮ, ನಿನ್ನಂಗೆ ನನಗೆಲ್ಲಮ್ಮ ಮಾಡಕ್ಕೆ ಬರುತ್ತೆ. ಸರಿ ಲಕ್ಷ್ಮಿ, ನಿಮ್ಮ ಅಪ್ಪಂಗೆ ಫೋನ್ ಮಾಡಿದ್ದಾ? ಇಲ್ಲ ಕಣಮ್ಮ, ಈಗ ಮಾಡ್ತೀನಿ ಇರು. ಹಲೋ ಲಕ್ಷ್ಮಿ, ಹೇಳವ್ವ, ಫೋನ್ ಮಾಡಿದ್ಯಾ? ಎಲ್ಲಿದ್ಯಪ್ಪ? ಟೈಮ್ ಆಯ್ತು, ಬಂದೇ ಇಲ್ಲ ಮನೆ ಕಡೆ. ಇಲ್ಲವ, ಬರ್ತಿದ್ದೀನಿ, ಬಸ್ಸಿ ಬಸ್ಸಿ ಕಾಯ್ತಾ ಇದ್ದೀನಿ, ಈಗ ಬಂದ್ಬಿಡ್ತೀನಿ ನೋಡವ ಒಂದು 10 ನಿಮಿಷದಲ್ಲಿ. ಯಾಕ್ರಿ ಲೇಟ್ ಆಯ್ತು, ಇವಾಗ ಬರ್ತಿದ್ದೀರಾ?
10 ನಿಮಿಷಗಳ ನಂತರ.
ಕೆಲಸ ಹೊತ್ತಿ ಸಾನೆ ಇತ್ತು ಕಣೆ, ಅದಕ್ಕೆ ಲೇಟ್ ಆಯ್ತು. ಮಗಳಲ್ಲಿ ಕಾಣಂಗೆ ಇಲ್ಲ. ಅವಳ ನಮಗೆಲ್ಲ ಇಷ್ಟ ಅಂತ ಚಿಕನ್ ಸಾರು ಮಾಡವಳೆ, ಬರ್ರಿ ಕುತ್ಕೊಳ್ರಿ, ಕೈಕಾಲು ಮಕ್ಕ ತಕೊಂಬಂದು ಕುತ್ಕೊಳ್ರಿ, ಉಣ್ಣಕ್ಕಿಕ್ತಾಳೆ ಉಣ್ಣಂತ್ರಿ. 5 ನಿಮಿಷಗಳ ನಂತರ. ಉಸ್ಸಫ, ಸಾಕಾಗೋತು, ಮಖ ಹೊಸ್ಕೊಂಡು ಕುತ್ಕೊಳ್ಳೋಣ ದೇವ್ರಿಗೆ ಕೈ ಮುಗ್ದು. ಸ್ವಾಮಿ ನಮ್ಮಪ್ಪ ಕಾಪಾಡಪ್ಪ, ಭೂತಪ್ಪ, ಮಂಜುನಾಥ.
ಸ್ವಾಮಿ, ನಮ್ಮಪ್ಪನೇ ಕಾಪಾಡೋ ತಂದೆ. ಆಯ್ತೇನಿ ದೇವ್ರಿಗೆ ಕೈ ಮುಗಿದು ಬರ್ರಿ, ಕುತ್ಕೊಳ್ರಿ. ಅವಳು ಊಟಕ್ಕೆ ತರ್ತಾಳೆ, ಊಟ ಮಾಡೋಣ. ಅವ ಲಕ್ಷ್ಮಿ, ಊಟಕ್ಕೆ ತಂಬರವ ಬೇಗ.
ಸಾರು ನೋಡಿದ್ರೆ ಘಮ ಘಮ ಅಂತೈತೆ.
ಹಾ, ಸಾರು ಮಾತ್ರ ಭಾಳ ಚೆನ್ನಾಗಿತ್ತು ಕಣವ ಲಕ್ಷ್ಮವ್ವ. ಯಾಕ್ರಿ, ಇಷ್ಟು ದಿನ ನಾನು ಮಾಡಿದ್ದು ಚೆನ್ನಾಗಿರ್ಲಿಲ್ವಾ? ನಿಮ್ಮ ಮಗಳು ಮಾಡಿದ ತಕ್ಷಣ ಚೆನ್ನಾಗಿರ್ತಿತ್ತಾ? ಏನೂ ಇಲ್ಲ, ಹಂಗೆ ಭಾಳ ಚೆನ್ನಾಗಿತ್ತು ಲಕ್ಷ್ಮು, ಸಕ್ಕತ್ತಾಯ್ತು. ಹೌದಪ್ಪಯ್ಯ, ಹೊಟ್ಟೆ ತುಂಬ ಊಟ ಮಾಡು. ಸ್ವಲ್ಪ ಸಮಯದ ನಂತರ. ಓಕೆ ಫ್ರೆಂಡ್ಸ್, ಈ ಕತೆ ಇಲ್ಲಿಗೆ ಮುಗಿಸ್ತಿದ್ದೀವಿ. ಮತ್ತೆ ಸಿಗೋಣ ನಾಳೆ. ಎಲ್ರಿಗೂ ಗುಡ್ ನೈಟ್, ಬಾಯ್.